ಎಲ್ರಿಗೂ ನಮಸ್ಕಾರ. Gelathi YouTube ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ಬನ್ನಿ ಸ್ನೇಹಿತರೆ, ತುಂಬ ಜನ ಕೇಳ್ತಾ ಇದ್ರಿ ಮತ್ತೆ ಮನಿ ಸೇವಿಂಗ್ಸ್ ಯಾವಾಗ ಮಾಡ್ಬೋದು, ಒಂದು ಒಳ್ಳೆ ದಿನ ನಮಗೆ ತಿಳಿಸ್ಕೊಡಿ ಅಂತ. ಮನೇಲಿ ಎಲ್ಲರೂ ದುಡಿತಾ ಇದ್ರು, ಸಮಯ ಸಂದರ್ಭ ಅಂದ್ರೆ ಕೈಯಲ್ಲಿ ಒಂದು ರೂಪಾಯಿ ನಿಲ್ಲೋದೇ ಇಲ್ಲ. ಹಾಗಾಗಿ ಒಳ್ಳೊಳ್ಳೆ ಶುಭ ದಿನಗಳಲ್ಲಿ, ಶುಭ ಸಮಯದಲ್ಲಿ ನಾವು ಸಣ್ಣದಾಗಿ ಒಂದೊಂದು ರೂಪಾಯಿ, ಎರಡೆರಡು ರೂಪಾಯಿ ಈ ರೀತಿ ನಾವು ಸೇರ್ಸಿಡೋದಕ್ಕೆ ಶುರು ಮಾಡಿದ್ರೆ ಅದರ ಮುಖಾಂತರ ಮಹಾಲಕ್ಷ್ಮಿ ಯಾವಾಗಲೂ ನಮ್ಮನೇಲಿ ನೆಲೆಸಿರ್ತಾರೆ. ಹಾಗೆ ನೀವು ಕೂಡ ಕೇಳ್ತಾ ಇದ್ರಿ, ವರಮಹಾಲಕ್ಷ್ಮಿ ಹಬ್ಬ ಆದ್ಮೇಲೆ ಮನಿ ಸೇವಿಂಗ್ಸ್ ಅನ್ನ ತುಂಬಾ ಜನ ಶುರು ಮಾಡಿದ್ದಾರೆ. ಕೆಲವ್ರಿಗೆ ಸಾಧ್ಯ ಆಗಿರೋದಿಲ್ಲ, ಅಂಥವ್ರು ಮತ್ತೆ ಯಾವಾಗ ಮಾಡ್ಬೋದು ಅಂತ ಕೇಳಿದ್ರಿ. ಈಗ ಆ ಸಮಯ ಬಂದಿದೆ, ಬನ್ನಿ ತಿಳಿಸ್ಕೊಡ್ತೀನಿ. ಈ ದಿನದಲ್ಲಿ, ಈ ಒಂದು ಶುಭ ಸಮಯದಲ್ಲಿ ನೀವು ಮನಿ ಸೇವಿಂಗ್ಸ್ ಅನ್ನ ಶುರು ಮಾಡಿ. ನಿಮ್ಮ ಮನೇಲಿ ಯಾವಾಗ್ಲೂ ಹಣದ ಕೊರತೆ ಬರೋದೇ ಇಲ್ಲ, ಸದಾ ಕಾಲ ನಿಮ್ಮ ಮನೇಲಿ ದುಡ್ಡಿರುತ್ತೆ. ಯಾವಾಗ್ಲೂ ಯಾವುದೇ ಕೆಲಸ ಆದ್ರೂ ಸಣ್ಣದ್ರಿಂದನೇ ಪ್ರಾರಂಭ ಮಾಡ್ಬೇಕು, ಅದು ದೊಡ್ಡದಾಗಿ ಬೆಳೆಯುತ್ತೆ. ನೀವೇ ಸಾಕಷ್ಟು ಜನ ಕಮೆಂಟ್ಸ್ಗಳನ್ನ ನೋಡ್ತಾ ಇರ್ತೀರಾ. ವರಮಹಾಲಕ್ಷ್ಮಿ ಹಬ್ಬ ಬಂತು ಅಂದ್ರೆ ಪ್ರತಿಯೊಬ್ಬರು ತುಂಬಾನೇ ಖುಷಿಯಿಂದ ಈ ವಿಚಾರನ ಶೇರ್ ಮಾಡ್ಕೊಳ್ತಾರೆ. ನೂರು ಇನ್ನೂರಲ್ಲಿ ಶುರುವಾಗಿದ್ದು ಈಗ ಸಾವಿರ ಗಟ್ಲೆ ಆಗ್ತಾ ಇದೆ. ಅಂದ್ರೆ ಸಾವಿರಾರು ರೂಪಾಯಿ ಸೇರಿಸುವಂತ ಶಕ್ತಿ ನಿಮಗೆ ಬಂದಿದೆ ಅಲ್ವಾ? ಇದು ಒಂದ್ ರೀತಿ ಖುಷಿ ವಿಚಾರ ಅಂತಾನೆ ಹೇಳ್ಬೋದು. ಮನೆಯಲ್ಲೇ ಹೌಸ್ ವೈಫ್ ಆಗಿರುವಂತವ್ರು ಕೂಡ ಅವರವರ ಕೈಲಾದಷ್ಟು ದುಡ್ಡನ್ನ ಸೇರಿಸೋದು ತುಂಬಾನೇ ಒಳ್ಳೇದು. ಸಮಯಕ್ಕೆ ಈ ದುಡ್ಡೇ ನಮ್ಗೆ ತುಂಬಾನೇ ಉಪಯೋಗಕ್ಕೆ ಬರುತ್ತೆ. ಹಾಗಾಗಿ ಹೇಳ್ತಾ ಇದ್ದೀನಿ, ವಿಡಿಯೋನ ಕೊನೆ ತನಕ ನೋಡಿ. ಇದೇ ಅಕ್ಷಯ ತೃತೀಯ ದಿನ, ಅಂದ್ರೆ ಬುಧವಾರ ಮೂವತ್ತನೇ ತಾರೀಕು ತುಂಬಾ ಒಳ್ಳೆ ದಿನ. ಬುಧವಾರ ವಿಷ್ಣು ಮತ್ತೆ ಲಕ್ಷ್ಮಿಗೆ ಪ್ರಿಯವಾದ ದಿನ ಅಂತಾನೆ ಹೇಳ್ಬೋದು. ಈ ದಿನ ಮನೆಯಲ್ಲಿ ಲಕ್ಷ್ಮೀ ನಾರಾಯಣರನ್ನ ಪೂಜೆ ಮಾಡಿ ಲಕ್ಷ್ಮೀ ದೇವಿನ ಪ್ರಾರ್ಥನೆ ಮಾಡ್ತಾ ಅದೇ ಸಮಯದಲ್ಲಿ ನಿಮ್ಮ ಮನಿ ಸೇವಿಂಗ್ಸ್ ಅನ್ನ ಶುರು ಮಾಡಿ. ಒಂದು ತಾಮ್ರದ ಚೆಂಬಿಗೆ ಅರಿಶಿಣದ ಬಟ್ಟೆನ ಕಟ್ಟಿ ಮಧ್ಯದಲ್ಲಿ ಒಂದು ಸಣ್ಣ ಹೋಲ್ ಮಾಡಿ ನೀವು ದೇವ್ರ ಮನೆಯಲ್ಲಾದ್ರೂ ಇಡ್ಬೋದು ಅಥವಾ ನಿಮ್ಮ ಬೀರುಗಳಲ್ಲಾದ್ರೂ ಇಟ್ಕೋಬಹುದು. ನಿಮ್ಗೆ ಎಲ್ಲಿ ಒಂದು ಒಳ್ಳೆ ಸೇಫ್ಟಿ ಜಾಗ ಅನ್ಸುತ್ತೋ ಆ ಜಾಗದಲ್ಲಿ ಇಡ್ಬೋದು. ಅಥವಾ ಯಾವ್ದಾದ್ರು ಹುಂಡಿಗಳನ್ನ ನೀವು ಇಡ್ತೀರಾ ಅಂದ್ರೆ ಅದು ರೆಡ್ ಕಲರ್ ಅಲ್ಲಿದ್ರೆ ತುಂಬಾ ಒಳ್ಳೇದು. ಈ ತಾಮ್ರದ ಚೆಂಬು ಕೂಡ ಧನ ಆಕರ್ಷಣೆಗೆ ತುಂಬಾನೇ ಒಳ್ಳೇದು. ಹಾಗಾಗಿ ಹೇಳ್ತಾ ಇದ್ದೀನಿ, ನಿಮ್ಮ ನಿಮ್ಮ ಇಷ್ಟಕ್ಕೆ ಬಿಟ್ಟಿದ್ದು, ನೀವು ಯಾವ್ದ್ರಲ್ಲಿ ಬೇಕಾದ್ರೂ ಮನಿ ಸೇವಿಂಗ್ಸ್ ಅನ್ನ ಶುರು ಮಾಡ್ಬೋದು. ಇದನ್ನ ಯಾವ ರೀತಿ ಮಾಡ್ಬೇಕು ಅಂತ ಕೂಡ ನಾನು ಹಿಂದಿನ ವಿಡಿಯೋಗಳಲ್ಲಿ ತೋರಿಸ್ಕೊಟ್ಟಿದ್ದೀನಿ. ಒಂದು ಲಾವಂಚ ಬೇರು, ಇದನ್ನ ದೇವ್ರ ಮುಂದೆ ಇಟ್ಟು ಆ ದಿನ ಪೂಜೆ ಮಾಡಿ ಅದನ್ನ ನಿಮ್ಮ ಹುಂಡಿ ಒಳಗಡೆ ಹಾಕಿ ಆಮೇಲೆ ಹನ್ನೊಂದು ರೂಪಾಯಿ ಅಥವಾ ಇಪ್ಪತ್ತೊಂದು ರೂಪಾಯಿ, ಐವತ್ತೊಂದು, ನೂರ ಒಂದು ಹೀಗೆ ನಿಮ್ಮ ಶಕ್ತ್ಯಾನುಸಾರ ನೀವು ದುಡ್ಡನ್ನ ಆ ದಿನ ಹಾಕಿ ಶುರು ಮಾಡಿ. ಇದನ್ನ ಪ್ರತಿ ದಿನ ಅಥವಾ ಪ್ರತಿ ವಾರ, ಪ್ರತಿ ತಿಂಗಳು ಈ ತರ ನೀವು ರೆಗ್ಯುಲರ್ ಆಗಿ ಮಾಡ್ಕೊಂಡು ಹೋಗ್ಬೇಕು. ಅಂದ್ರೆ ಬಿಸ್ನೆಸ್ ಮಾಡೋರಾದ್ರೆ, ಸಣ್ಣ ಪುಟ್ಟ ಮನೆಯಲ್ಲೇ ವ್ಯಾಪಾರಗಳು, ಕೆಲಸಗಳು ಮಾಡುವಂಥವ್ರಿಗೆ ಡೈಲಿ ದುಡ್ಡು ಸಿಗ್ತಾ ಇರತ್ತೆ. ಆ ಕೆಲವರು ಸಂಬಳಕ್ಕೆ ಕೆಲಸ ಮಾಡೋರ್ಗಾದ್ರೆ ವಾರಕ್ಕೆ, ತಿಂಗಳಿಗೆ ಈ ರೀತಿ ದುಡ್ಡು ಸಿಗ್ತಾ ಇರತ್ತೆ. ನಿಮ್ಮ ನಿಮ್ಮ ಅನುಕೂಲಗಳನ್ನ ನೋಡ್ಕೊಂಡು ನೀವು ಸೇವಿಂಗ್ಸ್ ಅನ್ನ ಶುರು ಮಾಡಿ. ಮನೇಲಿರೋರು ಡೈಲಿ ಹತ್ತು ರೂಪಾಯಿ ತರ ಹಾಕ್ತಾ ಬನ್ನಿ, ಅಥವಾ ನಿಮ್ಗೆ ವಾರಕ್ಕೊಂದ್ಸಲಿ ದುಡ್ಡು ಸಿಗುತ್ತೆ ಅಂದ್ರೆ ನಿಮ್ಮ ಇಷ್ಟ.
ನಿಮ್ಮ ಅವಶ್ಯಕತೆಗಳನ್ನ ತ್ಯಾಗ ಮಾಡಿ ದುಡ್ಡು ಸೇರಿಸ್ಬೇಕು ಅಂತಲ್ಲ, ನಿಮ್ಮ ಆಸೆ ಅವಶ್ಯಕತೆಗಳನ್ನ ಪೂರೈಸ್ಕೊಂಡು ಉಳಿದಿದ್ದನ್ನ ನೀವು ಸೇರಿಸ್ತಾ ಬನ್ನಿ. ಅಂದ್ರೆ ಈಗೆಲ್ಲಾದ್ರೂ ಹೊರಗಡೆ ಹೋಗ್ತಾ ಇರ್ತೀರಾ, ಐನೂರು ರೂಪಾಯಿ ಖರ್ಚಾಗ್ಬೋದು ಅಂತ ನೀವು ಲೆಕ್ಕಾಚಾರ ಹಾಕೊಂಡು ಐನೂರು ರೂಪಾಯಿ ತಗೊಂಡು ಹೋಗಿರ್ತೀರಾ. ಅಲ್ಲಿ ನಿಮಗೆ ಮುನ್ನೂರು ಮುನ್ನೂರೈವತ್ತು ಖರ್ಚಾಗಿರುತ್ತೆ, ನೂರು ನೂರೈವತ್ತು ರೂಪಾಯಿ ಉಳಿದಿರುತ್ತೆ. ಆ ದುಡ್ಡನ್ನ ನೀವು ಐನೂರು ರೂಪಾಯಿನೂ ಖರ್ಚು ಮಾಡಿದೆ ಅಂತ ತಿಳ್ಕೊಂಡು ನೀವು ಅದನ್ನ ಹುಂಡಿಲಿ ಹಾಕೊಳ್ಳಿ. ಇದೇ ರೀತಿನೇ ನಾವು ದುಡ್ಡು ಉಳಿಸ್ಬೇಕಾಗಿರೋದು. ಎಷ್ಟಾದ್ರೂ ಆಗಿರ್ಲಿ, ಹತ್ತು ರೂಪಾಯಿ ಉಳಿದಿರ್ಲಿ, ಐವತ್ತು ರೂಪಾಯಿ ಉಳಿದಿರ್ಲಿ, ಅದನ್ನ ನೀವು ಸೇರಿಸ್ತಾ ಬನ್ನಿ. ಒಂದು ದಿನದ ಮನೆ ಖರ್ಚಿಗೆ ನಿಮ್ಗೆ ಎಷ್ಟು ದುಡ್ಡು ಬೇಕಾಗತ್ತೆ ಅದನ್ನ ನಿಮ್ಗೆ ಆ, ಗೊತ್ತಿರುತ್ತೆ ಬಿಡಿ. ಲೆಕ್ಕಾಚಾರದಲ್ಲಂತೂ ಹೆಣ್ಮಕ್ಳು ಯಾವಾಗ್ಲೂ ಕರೆಕ್ಟ್ ಆಗಿರ್ತಾರೆ. ನಿಮ್ಮ ಪ್ರತಿದಿನದ ಮನೆ ಖರ್ಚು ಎಷ್ಟಿರುತ್ತೆ, ಅದ್ರಲ್ಲಿ ಅವತ್ತಿನ ದಿನ ಏನು ಉಳಿದಿರುತ್ತೋ ಖರ್ಚಾಗಿ ಅದನ್ನ ಕೂಡ ಇದೇ ತರ ಸೇರಿಸ್ತಾ ಬನ್ನಿ. ಇನ್ನು ಸಂಬಳ ತಗೊಳ್ಳುವಂಥವ್ರು, ತಿಂಗಳಿಗೆ ಅಥವಾ ವಾರಕ್ಕೆ ಸಂಬಳ ತಗೊಳ್ಳುವಂಥವ್ರು ಅದ್ರಲ್ಲಿ ಒಂದು ಭಾಗ ಅಂತ ಅಂದ್ರೆ ಒಂದು ಐವತ್ತು ರೂಪಾಯಿನೋ ನೂರು ರೂಪಾಯಿನೋ ನಿಮ್ಮ ಇಷ್ಟ ಅದು, ಅದನ್ನ ನೀವು ಹುಂಡಿಗೆ ಹಾಕ್ತಾ ಬನ್ನಿ. ಹಾಗೆ ನಿಮ್ಗೆ ಅನ್ಎಕ್ಸ್ಪೆಕ್ಟೆಡ್ ಆಗಿ ಸಿಗುವಂಥ ದುಡ್ಡು ಅದನ್ನು ಕೂಡ ನೀವು ಹುಂಡಿಲಾಕಿ ಸೇರ್ಸಿಡ್ತಾ ಬರ್ಬೇಕು. ವರ್ಷಕ್ಕೆ ಒಂದು ಸಲ ಅದನ್ನ ಓಪನ್ ಮಾಡಿ ನೋಡಿದಾಗ ಎಷ್ಟು ಖುಷಿ ಇರುತ್ತೆ ಅಲ್ವಾ? ಅದರಲ್ಲೂ ಆ ದುಡ್ಡು ಒಳ್ಳೆ ಒಳ್ಳೆ ಕೆಲ್ಸಕ್ಕೆ ಉಪಯೋಗ ಆದಾಗ ಮನಸ್ಸಿಗಂತೂ ತುಂಬಾನೇ ತೃಪ್ತಿ ಇರುತ್ತೆ. ಅಲ್ಲದೆ ಇದೇ ದಿನ ಅಂದ್ರೆ ಇದೇ ಅಕ್ಷಯ ತೃತೀಯ ದಿನ ಬೆಳಗ್ಗೆ ಆರು ಗಂಟೆ ಮೂವತ್ತು ನಿಮಿಷದಿಂದ ಮಧ್ಯಾಹ್ನ ಹನ್ನೆರಡು ಮೂವತ್ತರ ತನಕ ಒಳ್ಳೆ ಶುಭ ಮುಹೂರ್ತ ಇರುತ್ತೆ. ಈ ಸಮಯದಲ್ಲಿ ಮನೇಲಿ ಪೂಜೆ ಮಾಡಿ ನೀವು ಮನಿ ಸೇವಿಂಗ್ಸ್ ಅನ್ನ ಶುರು ಮಾಡಿ. ನೀವಿದನ್ನ ವರಮಹಾಲಕ್ಷ್ಮಿ ಹಬ್ಬದ ತನಕನೂ ಮಾಡಬಹುದು. ಹಬ್ಬಕ್ಕೂ ಮುಂಚೆ ನೀವು ಸೇರಿಸಿರುವಂಥ ದುಡ್ಡನ್ನ ನೋಡಿ ಲೆಕ್ಕ ಹಾಕಿ ನೀವು ಹಬ್ಬಕ್ಕೆ ಏನ್ ಬೇಕೋ ತಗೊಳ್ಳಿ, ಅಥವಾ ಹಬ್ಬದ ಖರ್ಚಿಗಾದ್ರೂ ಉಪಯೋಗಿಸ್ಕೊಳ್ಳಿ. ತುಂಬಾ ಜನ ದೇವರ ಹರಕೆ ತೀರ್ಸೋದಕ್ಕೆ, ಮಕ್ಕಳ ಅಡ್ಮಿಷನ್ಗೆ, ಅಥವಾ ಈ ರೀತಿ ವರಮಹಾಲಕ್ಷ್ಮಿ ಹಬ್ಬದ ಖರ್ಚಿಗೆ, ಮತ್ತೆ ಇದೇ ರೀತಿ ಅಕ್ಷಯ ತೃತೀಯ ದಿನ ಏನಾದ್ರೂ ತಗೊಳ್ಳೋಣ ಅಂತ ಹೇಳಿ ದುಡ್ಡನ್ನ ಸೇರಿಸಿಡ್ತಾರೆ. ಇದು ತುಂಬಾನೇ ಒಳ್ಳೆ ಕೆಲಸ. ಇದೇ ಶುಭ ದಿನದಲ್ಲಿ ಶುರು ಮಾಡಿ. ಅಲ್ಲದೆ ಮನೆಯಲ್ಲಿ ಯಾವಾಗ್ಲೂ ದುಡ್ಡಿರ್ಬೇಕು ಅಂತಂದ್ರೆ ಇದೇ ಅಕ್ಷಯ ತೃತೀಯ ದಿನ ಒಂದು ಗಂಧದ ಚಕ್ಕೆನ ತಗೊಳ್ಳಿ. ಎಲ್ಲ ಗ್ರಂಥಿ ಅಂಗಡಿಲೂ ಸಿಗುತ್ತೆ. ಅಥವಾ ನೀವೇನಾದ್ರೂ ಯಾವ್ದಾದ್ರೂ ತೀರ್ಥಕ್ಷೇತ್ರಕ್ಕೆ ಹೋಗ್ಬೇಕು ಅಂತ ಪ್ಲಾನ್ ಮಾಡಿದ್ರೆ ಅಲ್ಲಿಂದ ಬರುವಾಗ ತಗೊಂಡ್ ಬನ್ನಿ. ಎಲ್ಲ ದೇವಸ್ಥಾನಗಳಲ್ಲೂ ಕೂಡ ಸಿಗುತ್ತೆ, ಮಾರ್ತಾ ಇರ್ತಾರೆ. ಸಣ್ಣ ಒಂದು ಗಂಧದ ಚಕ್ಕೆನ ತಗೊಂಡ್ ಬಂದು ಅದನ್ನ ಚೆನ್ನಾಗಿ ತೊಳೆದು ಅಕ್ಷಯ ತೃತೀಯ ದಿನ ದೇವ್ರ ಮನೇಲಿಟ್ಟು ಪೂಜೆ ಮಾಡಿ ಒಂದು ಕೆಂಪು ಬಟ್ಟೆಯಲ್ಲಿ, ಆ, ಮಡಿ ಬಟ್ಟೆ ಆಗಿರ್ಬೇಕು ಅಥವಾ ಹೊಸ ಬಟ್ಟೆ ನೀವು ಅಂಗಡಿಯಿಂದ ತಂದ್ರೂ ಪರವಾಗಿಲ್ಲ, ಒಂದು ಖರ್ಚೀಫಿನ ಅಷ್ಟು ಸೈಜ್ ಇದ್ರೆ ಸಾಕು, ಕಾಟನ್ ಬಟ್ಟೆ ಅದರಲ್ಲಿ ಸುತ್ತಿ ಆ, ಪೂಜೆ ಎಲ್ಲ ಆದ್ಮೇಲೆ ನಿಮ್ಮ ಬೀರುನಲ್ಲಿ ಇಟ್ಕೊಳ್ಳಿ. ಇದರಿಂದನೂ ಕೂಡ ಅಷ್ಟೇ ಧನ ಆಕರ್ಷಣೆ ಆಗತ್ತೆ. ಯಾವಾಗ್ಲೂ ಮನೆಯಲ್ಲಿ ದುಡ್ಡು ಇದ್ದೇ ಇರುತ್ತೆ. ಅಕ್ಷಯ ತೃತೀಯ ದಿನ ಮನಿ ಸೇವಿಂಗ್ಸ್ ಮಾಡುವಂತ ವಿಧಾನ, ಸಮಯ ಎಲ್ಲನೂ ಕೂಡ ತಿಳಿಸಿದ್ದೀನಿ. ಈ ವಿಡಿಯೋ ನಿಮಗೆ ತುಂಬಾನೇ ಯೂಸ್ಫುಲ್ ಆಗಿರುತ್ತೆ ಅಂತ ತಿಳ್ಕೊಳ್ತಾ ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಹೋಗ್ಬರ್ಲಾ?